ಏನಕ್ಕೆ ಬಂದೆ? ಏನಕ್ಕೆ ಬಂದೆ? ಸರ್, ಇದು ತೋಟ ಮರಿಯ ಪೆರಿಸ್ ಭಟ್ಟಿಗೆ ಸೇರಿದ್ದು. ಇವರು ಅನಧಿಕವಾಗಿ ಟೆಂಟ್ ಹಾಕೊಂಡು ಕೂತಿದ್ದಾರೆ. ನೀವು ಅದನ್ನೇ ಬರಿ, ನೀವು ಅದನ್ನೇ ಬರಿ. ನೋಡ್ರಿ, ನಾನೇ ಕೆಲಸ 5 ವರ್ಷದಿಂದ ನಾನೇ ಕೆಲಸ ಮಾಡ್ತಿದ್ದೀನಿ.
ಕೋರ್ಟಲ್ಲಿ ಅಂತ ಯಾರು ಹೇಳಿದ್ದು?
ನೀವೇ ಹೇಳ್ತಿದ್ರಲ್ಲ ಕೋರ್ಟ್ ಇದಾವೆ.
ಯಾರು? ಅದು ಜಜ್ಮೆಂಟ್ ಮುಗೀತಲ್ಲ.
ನಾನ್ ರೈಟ್ರ ಮತ್ತೆ ಎಲ್ಲಿ ಮ್ಯಾನೇಜರ್ ಹೋದ್ರು.
ಅವ್ರಿದ್ರೆ ಹೇಳಿ ಮಾತಾಡ್ತೀನಿ.
ಅಷ್ಟೊತ್ತು ತನಕ ಪಬ್ಲಿಕ್ ಮಾಡಬೇಡಿ, ಅಷ್ಟೊತ್ತು ತನಕ ಪಬ್ಲಿಕ್ ಮಾಡಬೇಡಿ,
ಅಲ್ಲ ಒಂದ್ ನಿಮಿಷ ಅಣ್ಣಯ್ಯ
ಅಷ್ಟೊತ್ತು ತನಕ ಟಿವಿ ಹಾಕಬೇಡಿ. ಇರಿ, ತೋರಿಸ್ತೀನಿ.
ಮಾಡಬೇಡಿ ಅಂತ ಹೇಳಕ್ಕೆ
ಅಲ್ಲಲ್ಲ, ಹಾಗೆಲ್ಲ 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 ಹಾಗೆಲ್ಲ.
ಇನ್ನೇನಾದ್ರು ಹೇಳ್ತೀರಾ? ಕೇಳ್ತೀನಿ ನಾನು.
ಹೌದು ಸರ್.
ಹಾಕ್ಬೇಡಿ,
ಅಲ್ಲಲ್ಲ, ಹಾಕ್ಬೇಡಿ ಅನ್ನೋಕ್ಕೆ ಆಗಲ್ಲ ಹೇಳಿದ್ದು ನಾನು.
ಹೇಳ, ನಿಮ್ ದಾಖಲಾತಿ ಏನಂತ ಹೇಳ, ನಿಮ್ ದಾಖಲಾತಿ ಏನಂತ ಹೇಳ.
ಯಾರು? ಅದು ನಮಗೆ ಅವಶ್ಯಕತೆ ಇಲ್ಲ, ನಮ್ಗೆ ಕೇಳಕ್ ಅವಶ್ಯಕತೆ ಇಲ್ಲ ಈಗ.
ಅಲ್ಲ ರೀ, ಸಂಬಂಧ ಇಲ್ಲ, ನೀವು ಬರ್ತಿದ್ದೀರಿ.
ಹಾ
ಕೇಳ್ಬೇಕು. ಈಗ ನೀವು ಇದನ್ನ ಬಂದಿದ್ದೀರ ಅಂದ್ರೆ ಕೇಳ್ಬೇಕು.
ಹಾ,
ನಾನು ಮದುವೆಯಾಗಿ ಇದೇ ಜಾಗಕ್ಕೆ ಬಂದವಳು ನಾನು ಸರ್.
ಅವ್ರಿಗೆ ಏನ್ ಗೊತ್ತಾಗ್ತಿಲ್ಲ ಅವ್ರಿಗೆ.
ಸರ್, ನಾನು ಮದುವೆಯಾಗಿ ಇದು ಧರ್ಮಸ್ಥಳದ ಮಂಜುನಾಥದಲ್ಲಿ ಕೊಟ್ಟಿದ್ದ ಸೀರೆ ನನಗೆ ಅಲ್ಲೇ ನನಗೆ ಮದುವೆ ಆಗಿದ್ದು. ಈ ಸೀರೆ ಆಣೆಗೆ ಹೇಳ್ತೀನಿ ಸರ್, ನಾನು ಮದುವೆಯಾಗಿ ಫಸ್ಟ್ ಇಲ್ಲೇ ಇದೇ ತೋಟನ ಕಾಲಿಟ್ಟಿದ್ದು ಸರ್.
ಇದಲ್ಲ ಅಂತ ನೀವು ಕೈ ಏನು ಇದು
ಹೇಳಿ ಧರ್ಮಸ್ಥಳ ಮಂಜುನಾಥ.
ನೋಡಿ ಸರ್, ಈ ತರ ಸಂಬಂಧನೇ ಇಲ್ದಾರೆ ಬಂದು ಕೂಗಾಡೋದು,
ಇವ್ರಿಗೆ ಅದಕ್ಕೆ ಸಂಬಂಧ ಇಲ್ಲ, ಮತ್ತೆ ಯಾಕೆ
ಸಂಬಂಧ ಇಲ್ಲ ಅಂತ ಹಿಂದೆ ತಗೊಳ್ಳಿ ಆ ಮಾತು.
ಸಂಬಂಧನೇ ಇಲ್ಲ
ಯಾರಿಗೆ?
ಸಂಬಂಧನೇ ಇಲ್ಲ.
ನಿಮಗಿಲ್ಲ.
ಏ, ನಾನು 5 ವರ್ಷ ನಾನೇ ಕೆಲಸ ಮಾಡ್ತಾ ಇರೋದು.
5 ವರ್ಷ ಕೆಲಸ ಮಾಡಿ.
ಈ ಕಾಫಿ ತೋಟದ ಜಾಗ ನಮ್ದು, ನಮಗೆ ಸರ್ಕಾರದಿಂದ ಸಿಕ್ಕಿದ್ದು. ಇದೇ ಸೀರೆಯುಟ್ಟು ನಾನು ಮದುವೆಯಾಗಿ ಈ ಮನೆಗೆ ಬಂದಿದ್ದು. ನಾನು ಧರ್ಮಸ್ಥಳದ ಮಂಜುನಾಥನ ಸನ್ನಿಧಿಯಲ್ಲಿ ಮದುವೆಯಾದೆ. ಮಂಜುನಾಥನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಈ ತೋಟ ನಮ್ಮದು, ನಮ್ಮನ್ನ ಕಣ್ಣೀರು ಹಾಕಿಸ್ಬೇಡಿ, ನಿಮಗೆ ಒಳ್ಳೇದಾಗಲ್ಲ ಅಂತ ಮಹಿಳೆ ಕಣ್ಣೀರು. ಇಲ್ಲ, ಈ ಕಾಫಿ ತೋಟ ನಮ್ಮ ಯಜಮಾನ್ರದ್ದು, ನಿಮ್ಮದಲ್ಲ. ದಲಿತ ಕುಟುಂಬದ ಮೇಲೆ ಸವಾರಿ ಮಾಡಿದ ವ್ಯಕ್ತಿ, ನೀವ್ಯಾಕೆ ಬಂದಿದ್ದೀರಿ, ಇದನ್ನೆಲ್ಲ ಹಾಕಬೇಡಿ ಅಂತಲೂ ದಿಮಾಕು. ಗಬ್ಗಲ್ ಕಾಫಿ ತೋಟದಲ್ಲಿ ನಡೆಯಿತು ದೊಡ್ಡ ಹೈಡ್ರಾಮಾ. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಗಬ್ಗಲ್. ಎಸ್ ವೃದ್ಧ ತಂದೆ ತಾಯಿಯೊಂದಿಗೆ ಪುತ್ರನೊಬ್ಬ ಕಾಫಿ ತೋಟ ಉಳಿಸ್ಕೊಳ್ಳೋದಕ್ಕೆ ಹೋರಾಟ ಮಾಡ್ತಾ ಇರೋ ಸ್ಟೋರಿ ಇದು. ಈ ಕಾಫಿ ತೋಟ ನಮಗೆ ಸೇರಿತ್ತು, ಆದ್ರೆ ನಮ್ಮನ್ನ ಇಲ್ಲಿ ನೆಮ್ಮದಿಯಾಗಿರೋದಕ್ಕೆ ಬಿಡ್ತಾ ಇಲ್ಲ ಅಂತ ದಲಿತ ಕುಟುಂಬವೊಂದು ಗಂಭೀರ ಆರೋಪ ಮಾಡಿದೆ. ಗಬ್ಗಲ್ನ ಕಂಬದ ಮನೆ ಕಾಫಿ ಎಸ್ಟೇಟ್ ಮಾಲೀಕರಾದ ಮರಿಯಾ ಪೆರಿಸ್ ಭಟ್ ಈ ಜಾಗದ ಮೇಲೆ ಕಣ್ಣು ಹಾಕಿದ್ದಾರೆ. ಸರ್ಕಾರದಿಂದ ಮಂಜೂರಾದ ಜಾಗವನ್ನ ಕಬಳಿಸೋದಕ್ಕೆ ಎಲ್ಲರೂ ಸಂಚು ನಡೆಸಿದ್ದಾರೆ ಅಂತ ನಾಗರಾಜ್ ಶಾರದಾ ದಂಪತಿ ಅಳಲು ತೋಡ್ಕೊಂಡಿದ್ದಾರೆ. ಸದ್ಯ ಈ ಬಗ್ಗೆ ಕಾನೂನು ಹೋರಾಟವನ್ನ ಮಾಡ್ತಿದ್ದು, ಅಧಿಕಾರಿ ವರ್ಗ ಕೂಡ ಪ್ರಭಾವಿಗಳ ಬೆನ್ನಿಗೆ ನಿಂತಿದೆ ಅಂತ ಪುತ್ರ ಯೋಗೇಶ್ ಆರೋಪ ಮಾಡಿದ್ದಾರೆ. ನಾವು ದಲಿತರಾಗಿ ಹುಟ್ಟಿದ್ದೇ ತಪ್ಪ, ಬಡವರಾಗಿರೋದೇ ತಪ್ಪ ಅಂತ ನೋವು ತೋಡಿಕೊಂಡಿದೆ ಈ ದಲಿತ ಕುಟುಂಬ. ಅಷ್ಟಕ್ಕೂ ಪಬ್ಲಿಕ್ ಇಂಪ್ಯಾಕ್ಟ್ ಸ್ಥಳಕ್ಕೆ ಹೋದಾಗ ಏನೆಲ್ಲ ಆಯ್ತು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಸರ್, ಯಾರು ನೀವು? ಹಲೋ.
ಹಾಂ, ಪ್ರಶಾಂತ್ ಅಂತ.
ಯಾರು? ಹೌದಾ? ಏನಕ್ಕೆ ಬಂದೆ?
ಇಲ್ಲಿ ಅವ್ರಿಗೆ ಕೇಳಕ್ಕೆ ಏನೋ ಸಮಸ್ಯೆ ಆಯ್ತು.
ಏನು ಸರ್, ಏನು ಸಮಸ್ಯೆ ಸರ್?
ಏನೋ ಸಮಸ್ಯೆ ಆಯ್ತು.
ಸರ್, ಇದು ತೋಟ ಮರಿಯ ಪೆರಿಸ್ ಭಟ್ಟಿಗೆ ಸೇರಿದ್ದು.
ಹ್ಞೂ
ಇವರು ಅನಧಿಕವಾಗಿ ಟೆಂಟ್ ಹಾಕೊಂಡು ಕೂತಿದ್ದಾರೆ, ಆಯಿತಾ?
ಹ್ಞೂ
ಹಾಗಾಗಿ ನೀವು ಅದನ್ನೇ ಬರೀರಿ, ಆಯಿತಾ?
ಹ್ಞೂ
ಅವರು ಹೇಳಿದ್ರಂತ ಅವ್ರ ಜಾಗ ಅಂತ ಅವರು ಬರ್ತಾ ಇದ್ದಾರೆ, ಗೊತ್ತಾಯ್ತು ಸರ್. ಈಗ ನೋಡಿ ಕೆಲಸ ಮಾಡ್ತಿದ್ದಾರೆ ಮರಿಯ ಪೆರಿಸ್ ಭಟ್ ಅವರು ಕೆಲಸ ಮಾಡ್ತಿದ್ದಾರೆ. ಕೆಲಸಕ್ಕೆ ಜನ ಎಲ್ಲ ಬಿಡಿ. ಇವತ್ತು ಸರ್ವೆ ಆಗಿದೆ.
ಹ್ಞೂ
ಕೋರ್ಟ್ ಏನು ತೀರ್ಮಾನ ಮಾಡ್ತದೆ, ಕೋರ್ಟ್ ಪ್ರಕಾರ ಅವ್ರದ್ದು ತಗೊಳ್ಳಿ, ಆಯ್ತಾ?
ಕೋರ್ಟ್ ಆಗುತ್ತೆ, ಸಾಯ ತನಕ ಆಗುತ್ತೆ. ನೀವು ಯಾರು ಹೇಳಿ? ನೀವು ತೋಟಕ್ಕೆ ಸಂಬಂಧವ್ರಾ?
ಯಾರು? ನಾನೇ ಕೆಲಸ ಮಾಡಿಸೋದು ಇಲ್ಲಿ, ನಾನೇ ಕೆಲಸ ಮಾಡಿಸೋದು.
ನೀವು ಯಾರು? ಯಾರು? ನೀವು ಕೆಲಸ ಮಾಡಿಸ್ಬೋದು, ನೀವು ಮಾತಾಡೋ ಹಕ್ಕಿಲ್ಲ.
ಯಾರಿಗೆ ನೋಡ್ರಿ, ನಾನೇ ಕೆಲಸ 5 ವರ್ಷದಿಂದ ನಾನೇ ಕೆಲಸ ಮಾಡ್ತಿದ್ದೀನಿ.
ಹಾ, ನೋಡ್ರಿ, ನೀವು 5 ವರ್ಷ ಲೆಕ್ಕ ನಮಗೆ
ಅಮ್ಮ
ಹಾ,
ಬೇಕಾಗಿಲ್ಲ.
ಅಮ್ಮ ಅಮ್ಮ ಸುಮ್ಮನೆ ಇರು. ಅವ್ರು ಸುಮ್ಮನೆ ಬಾಡ ಕೆಲಸ ಮಾತಾಡ್ತಿದಾರೆ ಅವರು.
5 ವರ್ಷದಿಂದ ನಾನೇ ಕೆಲಸ ಮಾಡ್ತಾ ಇರೋದು ಇಲ್ಲಿ.
ಹಾ, 5 ವರ್ಷ ಆಗ್ಬಿಟ್ರೆ ನೀವು ದೊಡ್ಡ, ನೀವು ನಿಮ್ಮ ತೋಟ ಆಗ್ಬಿಡ್ತಾ?
ಅಲ್ಲ, ಸುಮ್ಮನೆ ಸುಮ್ಮನೆ ಅಣ್ಣ, ಸುಮ್ಮನೆ ಇರೋ, ಸುಮ್ಮನೆ.
ಯಾರ್ದು? ಕೋರ್ಟಲ್ಲಿದೆ ಅಮ್ಮ, ಅದ್ರಲ್ಲಿ ನೋಡ್ಕೊಳ್ಳಿ ನೀವು.
ಕೋರ್ಟ್ ನೋಡ್ತೆ 1000
ಹಾಂ,
ಕೋರ್ಟಲ್ಲಿದೆ ನೋಡ್ಕೊಳ್ಳಿ.
ವರ್ಷ.
ಅಲ್ಲಿ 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 ಮಾತಾಡಿ, ಅಲ್ಲಿ
ಹಾ,
ಹಾ ನೋಡಿ
ಮಾತಾಡಿ.
ಕೋರ್ಟು 1000 ವರ್ಷ ನೋಡುತ್ತೆ.
ಸರ್, ಕೋರ್ಟಲ್ಲಿದೆ.
ಸುಮ್ಮನೆ ಇದಮ್ಮ, ಅವ್ರು ಮಾತ್ರ ಅನವಶ್ಯಕ.
ಕೋರ್ಟಲ್ಲಿ ಇರೋತ್ತಿಗೆ ಅದು ನೀವು
ಕೋರ್ಟಲ್ಲಿ ಇದೆ ಅಂತ ಯಾರು ಹೇಳಿದ್ದು?
ನಾವು ಕೋರ್ಟ್ ಇಲ್ಲ,
ಅನಾವಶ್ಯಕವಾಗಿ ಇದು ಮಾಡೋದು ಬೇಡ ಸರ್.
ಅಲ್ಲ, ಒಂದು ನಿಮಿಷ, ಕೋರ್ಟಲ್ಲಿ ಯಾರು ಹೇಳಿದ್ದು?
ನಾವು ಕೋರ್ಟ್ ತೆಗ್ದಾಗಿದೆ.
ಯಾವುದು?
ಕೋರ್ಟಲ್ಲಿ ಇದೆ ಅಂತ ಯಾರು ಹೇಳಿದ್ದು?
ಯಾರು ಹೇಳಿ? ನಾವು ತೆಗ್ದಾಗಿದೆ.
ಯಾವ ನೀವೇ ಹಾಕಿದ್ರಲ್ಲ ಕೋರ್ಟ್ ಇದಾವೆ.
ಯಾರು? ಅದು ಜಜ್ಮೆಂಟ್ ಮುಗೀತಲ್ಲ?
ಯಾವುದು?
ಮುಗೀತು.
ಯಾವುದು ಯಾವುದು?
ಎಲ್ಲಿ ಜಡ್ಜ್ಮೆಂಟ್ ಇದೆ?
ಹಾಂ, ಫಸ್ಟ್ ಆಫ್ ಆಲ್ ನಿಮಗೆ ಅಲ್ಲ ಅಲ್ಲ ಅಲ್ಲ, ನಿಮಗೆ ಉತ್ತರ ಕೊಡೋ ಅವಶ್ಯಕತೆ ನನಗೆ ಏನು ಅಂತ ಹೇಳಿ ಹೇಳಿ.
ಎಲ್ಲಿ ಜಡ್ಜ್ಮೆಂಟ್ ಇದೆ ನೋಡಿ ಸರ್. ಹಾ ಹಾ, ಯಾರಿಗೆ? ನಾನು ನಿಮಗೆ ಕೊಡ್ತಾ ಇಲ್ಲ,
ರೈಟ್ರು ಬರ್ಲಿ, ಅವ್ರು ಬರ್ಲಿ, ನೀವು ಬರ್ಬೇಕನ್ನೋದಿಲ್ಲ.
ಯಾರು ಸಂಬಂಧಪಟ್ಟ ನಾನು ಯಾರು ಕರ್ಸಿದ್?
ನಾನು ನಿಮಗೆ ಕೊಡ್ತಾ, TV ಅವ್ರಿಗೆ ಕೊಡ್ತಾ ಇದ್ದೀನಿ, TV ಅವ್ರಿಗೆ ಕೊಡ್ತಾ ಇದ್ದೀನಿ.
ನಾನು ಅವ್ರನ್ನ ಕರ್ಸಿದ್, ನಾನು ಅವ್ರನ್ನ.
ಟಿವಿ ನೀವು ಕೊಡ್ಬೇಕು ಅವಶ್ಯ ಇಲ್ಲ.
ನೀವು ನಿಮ್ಮಷ್ಟಕ್ಕೆ ನೀವು ಕೊಡಕ್ಕೆ
ನಮ್ ತೋಟ, ನಮ್
ಅಲ್ಲ ರೀ, ಒಂದು ನಿಮಿಷ.
ಏನ್ರಿ?
ಅಲ್ಲ ರೀ ಅಣ್ಣ
ತೋಟ ಇದು.
ನಿಮ್ಮಷ್ಟಕ್ಕೆ ನೀವು ಕೊಡಕ್ಕೆ ಏನು?
ಅಣ್ಣ ಅಣ್ಣ, ನಂಗೆ ಅರ್ಥ ಆಗ್ತಿಲ್ಲ, ಅರ್ಥ ಆಗ್ತಿಲ್ಲ.
ಹಾ ಹಾ, ಯಾರಿಗೆ ನೋಡ್ರಿ, ನಾನು ಕೆಲಸ
ನನಗೂ ಸೌಕರ್ಯಗೂ ಜಗಳ ಆಗ್ತಿರೋದು ಹೌದಾ? ಕೆಲಸ
ನೀವು ಕೆಲಸ ಮಾಡ್ಬೋದು,
ಮಾಡಿಸ್ತಾ ಇದ್ದೀನಿ.
ಮಾಡಿರ್ತಾನೆ, ನೀವು ಕೆಲಸ ಮಾಡಿರ್ತಾನೆ.
ಸಾವಿರ ಕೆಲಸ ಮಾಡ್ಬೋದು.
ಹಾ, ಕೆಲಸ ಮಾಡೋರಲ್ಲ, ನಾನೇ ಮಾಡಿಸೋದಿಲ್ಲಿ.
ಅವ್ ನಿಮ್ಗೇನು ಸಂಬಂಧ? ಮಾತಾಡ್ಲಿ. ಯಾರು ಯಾರು ನೀವು ರೈಟ್ರಾ?
ಮಾಡ್ಸೋದೆಷ್ಟು
ಯಾರು?
ನೀವು ರೈಟ್ರಾ? ನೀವು ಮ್ಯಾನೇಜರ್ ಇಲ್ಲ ಹಂಗಾರೆ?
ನಾನು ರೈಟ್ರ ಮತ್ತೆ? ಯಾರು?
ಮ್ಯಾನೇಜರ್ ಇಲ್ಲ ಹಂಗಾರೆ?
ಎಲ್ಲಿ ಮ್ಯಾನೇಜರ್ ಹೋದ್ರು, ತಾಲೂಕು ಆಫೀಸಿಗೆ ಹೋದ್ರು.
ಮ್ಯಾನೇಜರ್ ಇಲ್ಲ. ಹಾಂ, ಬರಲಿ ಅವರು, ಅವ್ರು ಬರಲಿ, ಅವ್ರು ಬರಲಿ, ಮಾತಾಡಲಿ ನೋಡಿ ಅಣ್ಣ.
ಯಾರು?
ಒಂದು ನಿಮಿಷ. ಇವಾಗ ಇವ್ರು ಬಂದಿದ ತಕ್ಷಣ ಈ ಜಾಗ ಏನೋ ಅವ್ರದಂತ ಆಗಲ್ಲ, ನನ್ನಂತ ಆಗಲ್ಲ.
ಹಾ ಹಾ ಸರಿ, ಮಾಡ್ಲಿ.
ಅವ್ರು ಕೆಲಸ ಮಾಡ್ತಿದ್ದಾರೆ. ನನ್ನ ದಾಖಲೆ ಹಾಂ ಅತ್ತ ಬಿಡಿ, ಮಾಡಕ್ ಬಿಡಿ.
ದಾಖಲೆ ಸರ್ ನೋಡಿ, ಅವ್ರದ್ದಲ್ಲ, ನಮ್ದು ದಾಖಲೆ ಇದೆ ನೋಡಿ ಸರ್.
ಹಾಂ, ದಾಖಲೆ ತಗೊಂಬಂದು ನೋಡೋಣ.
ಎರಡು ದಾಖಲೆ ಒಟ್ಟಿಗೆ ಹಾಕೊಳ್ಳಿ.
ಯಾರು? ಆಯ್ತು, ತಗೊಂಬಂದು ನೋಡೋಣ.
ಇಲ್ಲಿ ಸೌಕರ್ಯ ದಾಖಲೆ ಇದೆ, ಸೌಕರ್ಯ
ಅಲ್ಲ, ಒಂದು ನಿಮಿಷ.
ಅವರಿದ್ದರೆ ಹೇಳಿ ಮಾತಾಡ್ತೀನಿ ನಾನು.
ಸರ್. ಆಯ್ತು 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 ಸರ್.
ಅಲ್ಲ ಅಣ್ಣ,
ಯಾಕೆಂದರೆ ನೀವು ಅವ್ರು ಹೇಳಂಗೆ ಈಗ ಇವರು ನಮ್ಮದು ಅಂತಿದ್ದಾರೆ, ಅವರು ನಮ್ಮದು ಅಂತಿದ್ದಾರೆ.
ಹಾಂ, ಹೌದು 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 ಹೌದು, ಆಯ್ತು ಆಯ್ತು ಆಯ್ತು.
ಸೊ ನಿಮ್ಮದು ಯಾಕೆಂದರೆ ನಿಮ್ಮದ್ರಲ್ಲಿ
ಒಂದು ನಿಮಿಷ ಅಣ್ಣ.
ಅಷ್ಟೊತ್ತು ತನಕ ಪಬ್ಲಿಕ್ ಮಾಡಬೇಡಿ ಸರ್,
ಮಧ್ಯೆ
ಅಲ್ಲ ಅಲ್ಲ ಅಲ್ಲ, ಅವ್ರು ಅಲ್ಲಲ್ಲ, ಒಂದು ನಿಮಿಷ ತಡೀರಿ.
ಅಷ್ಟೊತ್ತು ತನಕ TV ಹಾಕಬೇಡಿ. ಇರಿ, ನಾನು ದಾಖಲೆ ತಂದು ತೋರಿಸ್ತೀನಿ.
ಅಲ್ಲಲ್ಲ ಅಣ್ಣಯ್ಯ,
ಪಬ್ಲಿಕ್ ಹಾಕಿ ಮಾಡಬೇಡಿ ಅಂತ ಹೇಳಕ್ಕೆ ನಿಮಗೆ ಅಧಿಕಾರ
ಅದೇ ಅವ್ರ ಹಕ್ಕಿಲ್ಲ, ಮಾಡ್ಬೇಕು.
ಅಲ್ಲಲ್ಲ, ಹಾಗೆಲ್ಲ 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 ಅಲ್ಲ ಅಲ್ಲ ಅಲ್ಲಲ್ಲ,
ಈ ಥರ ಏನು ಸರ್?
ಪಬ್ಲಿಕ್ ಮಾಡಿದ್ರೆ ನ್ಯಾಯ ಗೊತ್ತಾಗೋದು.
ಅಷ್ಟೋ ತನಕ ದಾಖಲೆ ದಾಖಲೆ.
ನಿಮ್ದೇನಾರ ಹೇಳ್ತೀರಾ? ಒಂದು ನಿಮಿಷ, ನಿಮ್ದೇನಾರು ಹೇಳ್ತೀರಾ?
ಹಾಂ
ಕೇಳ್ತೀನಿ ನಾನು.
ಹೌದು ಸರ್.
ಹಾಕಬೇಡಿ, ಹಾಕಿ.
ಅಲ್ಲಲ್ಲ, ಹಾಕ್ಬೇಡಿ ಅನ್ನೋಕ್ಕೆ ಆಗಲ್ಲ ಹೇಳಿದ್ದಾನು.
ಅದೇ ಅದ್ರ ಸರ್, ಅದ್ರಲ್ಲೇ ನೀವು ಲೆಕ್ಕ
ನಮ್ಮ ದಾಖಲೆ
ನೀವೇನಾರ
ಹಾಕಿ, ಕಳ್ಳರು
ಸೇರಿಸಿ ಹಾಕಿ,
ಮಾತಾಡ್ತೀರಾ? ನಾನು
ಅದ್ರಲ್ಲಿ
ಸೇರಿಸಿ ಹಾಕಿ.
ಕೇಳ್ತೀನಿ
ಲೆಕ್ಕ ಹಾಕಿ.
ಏನು ಸರ್?
ನಿಮ್ಮನ್ನ.
ಆಯ್ತು,
ಹಾಕ್ಬೇಡಿ ಅಂದ್ರೆ ಏನ್ ಅರ್ಥ ಸರ್?
ನೀವೇನಾರ ಮಾತಾಡ್ತೀರಾ ಕೇಳ್ತೀನಿ.
ಮಾತಾಡಿ ಮಾತಾಡಿ ಮಾತಾಡಿ. ಆಯ್ತು ಸರ್, ಹೌದು ಹೌದು ಹೌದು.
ಅದನ್ನ ಬಿಟ್ಕೊಂಡು ನೀವು ಇದನ್ನ ಹಾಕಿ ಹಾಕಬೇಡಿ ಅಂತೇಳಿ
ಅಲ್ಲಲ್ಲ, ಹಾಗೆಲ್ಲ ನಮ್ಮದು ದಾಖಲೆ ಸೇರಿಸಿ ಒಟ್ಟಿಗೆ ಹಾಕಿ.
ಹೇಳಿದ್ನಲ್ಲ, ಅದನ್ನ ಮಾಡ್ತೀನಿ.
ಹೌದು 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 ಹೌದು
ಅಣ್ಣ, ನಿಮ್ಮ ದಾಖಲಾತಿ ಏನಂತ ಹೇಳ
ಹಾಕಿ ಹಾಕಬೇಡಿ ಅಂತ ಹೇಳಕ್ ಬರಬೇಡಿ.
ಹೌದು ಹೌದು.
ಹೇಳ, ನಿಮ್ಮ ದಾಖಲಾತಿ ಏನಂತ ಹೇಳ, ನಿಮ್ಮ ದಾಖಲಾತಿ ಏನಂತ ಹೇಳ.
ಹಾಂ, ಯಾರ್ದು? ಅದು ನಮಗೆ ಅವಶ್ಯಕತೆ ಇಲ್ಲ, ನನ್ಗೆ ಕೇಳೋಕೆ ಅವಶ್ಯಕತೆ ಇಲ್ಲ ಈಗ.
ಅಲ್ಲ ಅಲ್ಲ ರೀ, ಸಂಬಂಧ ಇಲ್ಲ, ನೀವು ಬರ್ತಿದ್ದೀರಾ,
ಹಾಂ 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 ಹಾಂ
ಕೇಳಬೇಕು. ಈಗ ನೀವು ಇದನ್ನ ಬಂದಿದ್ದೀರ ಅಂದ್ರೆ ಕೇಳಬೇಕು.
ಬಂದಿದ್ರ ನೀವು
ಹಾಂ
ಈಗ ನೀವು ಅದಲ್ಲ ಅಂತ
ಸಂಬಂಧದಲ್ಲಿ ಬಂದಿದ್ರ ತಾನೇ?
ಸರ್, ನಾನು ಯಾಕೆ ಹೇಳ್ತೀನಿ ಅಂದರೆ, ಇರಿ, ನಾನು 5 ವರ್ಷದಿಂದ ಇಲ್ಲೇ ಸರ್ ಕೆಲಸ ಮಾಡಿಸ್ತಾ ಇರೋದು.
ಹೇಳಿದಾಗ ಅವ್ರ ವರ್ಷನ್. ಹ್ಞೂ
ಇದೇ ತೋಟಕ್ಕೆ ಅಡಿಕೆ ಕೊಯ್ಸೋದು ನಾನೇ, ಮೆಣಸು ಕೊಯ್ಸೋದು ನಾನೇ, ಕಾಫಿ ಕೊಯ್ಸೋದು ನಾನೇ, ಜನ ಕರ್ಕೊಂಬಂದು ಕೆಲಸ ಮಾಡ್ತಾ ಇದ್ದೀನಿ, ಆಯಿತಾ?
ಹ್ಞೂ ಹ್ಞೂ
ನಾನು ಈಗ ಏನಾದರೂ ನಿಮ್ಮದು TV ಅಲ್ಲಿ ಕಾರ್ ನೋಡಿದೆ ಮೇಲೆ, ತಕ್ಷಣ ಬಂದೆ ನಾನು. ತಕ್ಷಣ ಬಂದ್ಕೊಂಡು ನೋಡೋಣ ಏನಂತ. ಯಾರ ಬಂದ ತಕ್ಷಣ ಈಗ ಯಾರಾದ್ರು ಬಂದರೆ, ಈಗ ಒಂದು ಸೈಡ್ ಹಾಕ್ಬಾಕ ಇಲ್ಲ, ನಿಮಗೂ ಇದಿಲ್ಲ. ಎರಡು ಸೈಡ್ ಯಾರು ಈಗ ನೀವು ನಮ್ಮ ಹತ್ರ ಯಾಕೆ ಕೇಳ್ತೀರ ಅಂದರೆ ಎರಡು ಕಡೆ.
ನಾವೇನು ಮಾಡೋದು?
ಹೌದೌದು, ಗೊತ್ತಾಯ್ತು. ಹೌದು, TV ಅವರು ನಿಮ್ಮದೊಂದು ಧರ್ಮ ಅದು, ಆಯಿತಾ? TV ಅಂದ್ರೆ ಧರ್ಮ.
ಅದಕ್ಕೆ ಹೇಳಿದ್ದು, ನೀವೇನಾರು ಹೇಳಿದರೆ ಕೇಳ್ತೀನಿ ಅಂತ ನಾನು ಹೇಳಿದ್ದು.
ಹಾಂ, ಹೌದೌದು. ಅದನ್ನೇ ನಾನು 5 ವರ್ಷ ನಾನೇ ಕೆಲಸ ಮಾಡ್ತಾ ಇದ್ದೀನಿ ಇಲ್ಲಿ, ಆಯಿತಾ? ಈಗ ಇವರು ಮೊನ್ನೆ ಬಂದು ಅಣ್ಣ ಸರ್,
ಅಣ್ಣ ಅಣ್ಣ ಒಂದು ನಿಮಿಷ ಅಣ್ಣ.
ಅಣ್ಣ, ನೀವು ಮಣ್ಣ ಅಂತ ಹೇಳ್ಬೋದು, ಸುಮ್ಮನೆ ನೀನು
ಅಮ್ಮ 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 ಅಮ್ಮ
ಸುಮ್ಮನೆ ಇರಿ ಅಮ್ಮ,
ಮಾತಾಡ್ಬೇಕಪ್ಪ.
ಒಂದು ನಿಮಿಷ ತಡ್ಕೊಳ್ಳಮ್ಮ, ಅವ್ರ ಅನವಶ್ಯಕ
ಸುಮ್ಮನೆ ಇರಿ, ಸುಮ್ಮನೆ ಇರಿ ಸ್ವಲ್ಪ
ನಾನು ಮದುವಾಗಿ ಇದೇ ಜಾಗಕ್ಕೆ ಬಂದವಳು ನಾನು.
ಅಮ್ಮ. ಇವ್ರ ಹತ್ರ ಮಾತ್ರ ಉದ್ದೇಶ ಏನು ಅಂತೇಳಿ ಅಲ್ಲ, ಇವ್ರು ಯಾರು ಕೇಳಕ್ ಫಸ್ಟ್ ಆಫ್ ಆಲ್
ಅಕ್ಕ, ಸುಮ್ಮನೆ ಇರಿ, ಸುಮ್ಮನೆ ಇರಿ.
ಮತ್ತೆ ಇವ್ರು ಯಾರು ನೀವು ನಮ್ಮ ಹತ್ರ ಮಾತಾಡಕ್ಕೆ?
ಹಾಂ ಸುಮ್ಮನೆ ಹೋಗಿ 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 ಅಣ್ಣ ಕೇಳಿಲ್ಲ, ನೀವು ಇಷ್ಟು ಮಾತಾಡ್ತಿದ್ರಲ್ಲ, ಮತ್ತು ಕೇಳಮ್ಮ ಅಷ್ಟು ಉತ್ತರ ಕೊಡಿ, ಕಿರ್ಚ ಬೇಡ, ಜಗಳ ಬೇಡ, ಓಕೆನಾ?
ಹಾಂ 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 ಹಾಂ, ಆಯ್ತಾಯ್ತು, ಹೌದು, ಆಯಿತು.
ಇವಾಗ ನೀವು 5 ವರ್ಷ ಅಲ್ಲ 10 ವರ್ಷ ಕೆಲಸ ಮಾಡಿ, ಹಂಗಂತ ಓನರ್ ಅವರೆಂತಾಗ ಆಗಿಲ್ಲ ತಾನೆ?
ಹಾಂ ಹಾಂ, ಹೌದು ಹೌದು. ಇಲ್ಲ ಇಲ್ಲ ಇಲ್ಲ, ಆಗಿಲ್ಲ ಆಗಿಲ್ಲ.
ಹೌದಾನೆ?
ಹೌದು ಹೌದು ಹೌದು, ಕೋರ್ಟಲ್ಲಿದೆ.
ಕೋರ್ಟು ಕೇಳ್ರಿ, ಕೋರ್ಟ್ ಹೌದು ಕೇಸ್ ನಡೀತಿತ್ತು, ಒಂದ್ಸಲ ಜಡ್ಜ್ಮೆಂಟ್ ಬಂತು.
ಹಾಂ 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 ಹಾಂ, ಏನಂತ ಬಂತು?
ಏನಂತ ಬಂತು? ಈ ಜಾಗ ಮರಿಯ ಪೇರ್ಸೋದು ಅಲ್ಲ, ನಿಂದು ಅಲ್ಲ, ಓಕೆನಾ?
ಹಾಂ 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 ಹಾಂ, ಕರೆಕ್ಟು ಕರೆಕ್ಟ್.
ನಿಂದು 2 ಎಕರೆ ಜಾಗ ಉಂಟು, ಅದಕ್ಕೆ ಪಕ್ಕ ಪೋರ್ಟ್ ಮಾಡಿಕೊಂಡು ಜಡ್ಜ್ಮೆಂಟ್ ಆಯ್ತು, ಆಯ್ತಾ? ಆಯ್ತಾ? ಆ ಕೇಸ್ ಮುಗಿದು 5 ವರ್ಷ ಮೇಲೆ ಆಯ್ತು, ಆಯ್ತಾ?
ಹೌದು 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 ಹೌದು.
ಇವಾಗ ಅದಾದ ನಂತರ 2022ರ ಒಂದು ಸರ್ವೆ ಮಾಡಿದ್ರಿ ನೀವು, ಏನಂತೇಳಿ 7 ಎಕರೆ ಮರಿಯೋ ಪ್ಯಾರಿ ಸಂಬಂಧಪಟ್ಟಿದ್ದು ಅಂತ ಒಂದು ಸ್ಕೆಚ್ ಬಂತು.
ಹಾಂ ಹಾಂ, ಹೌದು ಹೌದು ಹೌದು. ಹಾಂ ಹಾಂ, ಸಂಬಂಧಪಟ್ಟು. ಹೌದು ಹೌದು ಹೌದು.
ಯಾವಾಗ ಏನು ಮಾಡಿದ್ರಿ?
ಹಾಂ,
1981, 82ರಲ್ಲಿ ಇದು ಕೊಟ್ಟಿದ್ದು ನಮಗೆ ಸ್ಕೆಚ್ ಅಂತೇಳಿ ಕೊಟ್ರಿ, ಹೌದಾ?
ಹೌದು ಹೌದು.
81, 82ರಲ್ಲಿ ಯಾವ ಕಂಪ್ಯೂಟರ್ ಇಲ್ಲ, ಯಾವ GPS ಇಲ್ಲ, ಹೌದಾ?
ಹಾಂ ಹಾಂ, ಹೌದು.
ಹೌದಾ? ಫಸ್ಟ್ ಇರ್ಬೋದಲ್ಲ, ಅದು ಫಸ್ಟ್ ನಿಮ್ಮ ತಪ್ಪು, ಓಕೆನಾ?
ಇರ್ಬೋದು ಇರ್ಬೋದು ಇರ್ಬೋದು. ಹಾಂ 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 ಹಾಂ
ಮುಗೀತು. ಇದು 4 ಎಕರೆ 35 ಕುಂಟೆ ಒಂದು, 2 ಎಕರೆ 2 ಎಕರೆ ಜಾಗ ಒಂದು ಕುಂಟು, ಅಲ್ಲಿಗೆ 6 ಎಕರೆ 35 ಕುಂಟೆ ಆಗಬೇಕು.
ಹಾಂ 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 ಹಾಂ.
ನಿಮ್ದ್ರಲ್ಲಿ ಮತ್ತೆ ಹೆಂಗೆ 7 ಎಕರೆ ಬಂತು ಸ್ಕೆಚ್ಚು?
ಸರ್ ನೋಡಿ, ಇರಿ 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 ಇರಿ.
ಕೇಳಿ ಕೇಳಿ, ನಮ್ಮ ಮಾತಿನ ಮುಗ್ದಿಲ್ಲ, ನಮ್ಮ ಮಾತು ಅಲ್ಲ ಇನ್ನೂ ಉಂಟು. ಅಲ್ಲ ಅಲ್ಲ ನಿಮ್ಮ
4:35 ಮಾರಿ ಪೆರಿಸ್ ಭಟ್ಟಿಗೆ ಏನು 77 78.
ಯಾರು ಗೌರ್ಮೆಂಟ್ ಅವರು ಇಂದಿರಾ ಗಾಂಧಿ ಅವ್ರು ಕೊಟ್ರಾ?
ಇರಿ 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 ಇರಿ, ನಿಮಗೆ ಅದೆಲ್ಲ ಬೇಡ, ಅದೆಲ್ಲ ಬೇಡ.
ಅಮ್ಮ ಅಮ್ಮ ಸೆಂಟ್ರಲ್ ಮಾತೇ ಅಲ್ಲಿ media ಇರ್ತದೆ, ನೀವು ಉಳ್ಳಪ್ಪ ನಾ ಪೇಸ್ರಪ್ಪ ನೀಪೋ
ಇಂದಿರಾ ಗಾಂಧಿ ಇರ್ತಾರೆ ಈಗ, ಇಲ್ಲ ಅವರು ಇರ್ಲಿ. ಹಾಂ ಹಾಂ,
ನಮಗೆ ಇಂದಿರಾ ಗಾಂಧಿ ಅವ್ರು ಕೊಟ್ಟಿದ್ದು, ಸರ್ಕಾರ ಕೊಟ್ಟಿದ್ದ ಜಾಗ
ಸುಮ್ಮನೆ
ಇರ್ಲಿ ಇರ್ಲಿ,
ಇದು
ಕೂಗಾಡೋದಲ್ಲ, ಸುಮ್ಮನೆ ಹೋಗಮ್ಮ, ಅವ್ರಿಗೆ ತಲೆ ಸರಿ
ಸರ್ಕಾರ ಕೊಟ್ಟಿದ್ದು.
ನೋಡಿ.
ಇಲ್ಲ, ಅವ್ರು ಸುಮ್ಮನೆ.
Most who fall short in NEET miss by two things: not enough practice, not enough clarity. But those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program, because you were never meant to give up.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.